Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕನಕದಾಸರ ಜನ್ಮಸ್ಥಳವಾಗಿರುವಂತಹ bada ಊರನ್ನು ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಈ bada ಊರು ಇರುವಂಥದ್ದು haveri ಜಿಲ್ಲೆಯ shiggaon ತಾಲೂಕಿನಲ್ಲಿ. ಶಿಗ್ಗಾಂವ್ನಿಂದ ಸುಮಾರು ಆರೇಳು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಈ bada ಊರು ಸಿಗುತ್ತೆ. ಕನಕದಾಸರ ಜಯಂತಿ ದಿವಸ ನಾವು ಈ ವಿಡಿಯೋವನ್ನು ಮಾಡಿದ್ರಿಂದ ನೀವಿಲ್ಲಿ ನೋಡಬಹುದು, ಸಾಕಷ್ಟು ಜನ ಇವತ್ತು ಕನಕದಾಸರ ಅರಮನೆಯನ್ನು ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಾವು ಕೂಡ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಕನಕದಾಸರ ಅರಮನೆ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಅಲ್ಲಿಗೆ ಹೋಗಲಿಕ್ಕೆ ಇರುವಂತಹ ಗೇಟು. ಇಲ್ಲಿ ಇವತ್ತು ಬಹಳಷ್ಟು ಜನರು ಬಂದಿದ್ದಾರೆ. ಅಂದರೆ ಎಲ್ಲಿ ನೋಡಿದ್ರು ನಿಮಗೆ ಜನರೇ ಕಾಣಿಸ್ತಾರೆ. ಆದರೆ ಇಲ್ಲಿ ಅಂಗಡಿ ಮುಂಗಟ್ಟುಗಳು ಮಾತ್ರ ಅಷ್ಟೊಂದಾಗಿ ಇಲ್ಲ. ಇಲ್ಲಿ ನಾವು ಹೀಗೆ ಮೆಟ್ಟಲನ್ನು ಹತ್ತಿ ಮೇಲೆ ಹೋದ ನಂತರ ನಮಗೆ ಒಂದು ಕೋಟೆ ಸಿಗತ್ತೆ. ಆ ಕೋಟೆಯ ಆವರಣದಲ್ಲಿ ನಮಗೆ ಕನಕದಾಸರ ಅರಮನೆ ಸಿಗತ್ತೆ. ಇಲ್ಲಿ ಸುತ್ತಮುತ್ತಲ ಪರಿಸರವನ್ನು ನೀವು ನೋಡಬಹುದು, ತುಂಬ ಸುಂದರವಾಗಿದೆ. ಎರಡೂ ಕಡೆ ಹಸಿರು ಹುಲ್ಲುಗಾವಲು ಇದೆ. ಹಾಗೆ ಇಲ್ಲಿ ಬಂದಿರುವಂಥ ಬಹಳಷ್ಟು ಮಕ್ಕಳು ಅಲ್ಲಿ ಹುಲ್ಲುಗಾವಲಿನಲ್ಲಿ ಆಟ ಆಡ್ತಾ ಇದ್ದಾರೆ. ನೋಡಿ, ನಾವು ಮೇಲಿಂದ ಕೆಳಗೆ ನೋಡಿದರೆ ನಮಗೆ ಎಷ್ಟೊಂದು ಜನರು ಬರ್ತಾ ಇರೋದು ಕಾಣಿಸುತ್ತೆ. ಹಾಗೆ ನೀವು ಇಲ್ಲೆಲ್ಲ ನೋಡಬಹುದು, ಸಣ್ಣ ಸಣ್ಣ ಮಕ್ಕಳು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇವತ್ತು ರಜೆ ಇರೋದ್ರಿಂದ ಬಹಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ನೋಡಿ, ನನ್ನ ಮಗ ಚಿರಾಗ್ ಕೂಡ ಇಲ್ಲಿ ನಿಂತ್ಕೊಂಡಿದ್ದಾನೆ. ಅವನ್ನು ಕರ್ಕೊಂಡು ಬಂದಿದ್ದೀವಿ ಇವತ್ತು ನಾವು ಕನಕದಾಸರ ಅರಮನೆಯನ್ನು ನೋಡಲಿಕ್ಕೆ. ನೋಡಿ, ಈಗ ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಇದೇ ಈ ಕೋಟೆಯ ಮುಖ್ಯ ದ್ವಾರ. ನಾವು ಈ ದ್ವಾರದಿಂದ ಒಳಗೆ ಹೋದರೆ ನಮಗೆ ಅರಮನೆ ಸಿಗತ್ತೆ. ನೀವು ಇದರ ಹೊರಗಡೆ ಎಲ್ಲ ನೋಡಬಹುದು, ಎಷ್ಟೊಂದು ಚೆನ್ನಾಗಿ ಇಲ್ಲಿ ಕೋಟೆಯನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಈಗ ಬನ್ನಿ, ನಾವು ಈ ಎಂಟ್ರೆನ್ಸಿಂದ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಅಲ್ಲಿ ಏನೇನನ್ನು ನಾವು ನೋಡಬಹುದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಈಗ ನಾವಿಲ್ಲಿ ಎಂಟ್ರೆನ್ಸಿಂದ ಒಳಗೆ ಬಂದ ಕೂಡಲೇ ಇಲ್ಲೂ ಕೂಡ ಸಾಕಷ್ಟು ದೊಡ್ಡ ಜಾಗ ಇದೆ. ಒಂದು ಸಣ್ಣ ಪಾರ್ಕ್ ರೀತಿ ಇಲ್ಲಿ ರಚನೆಯನ್ನು ಮಾಡಿದ್ದಾರೆ. ನೀವೆಲ್ಲೆಲ್ಲ ನೋಡಬಹುದು, ಗಿಡಗಳನ್ನು ಎಷ್ಟೊಂದು ಚೆನ್ನಾಗಿ ಕಟಿಂಗ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇದರ ಆವರಣ ಕೂಡ ತುಂಬ ದೊಡ್ಡದೇ ಇದೆ. ಇಲ್ಲೂ ಕೂಡ ಬಹಳಷ್ಟು ಜನ ಓಡಾಡ್ತಾ ಇದ್ದಾರೆ. ಈಗ ಬನ್ನಿ, ನಾವು ಇಲ್ಲಿಂದ ಅರಮನೆ ಒಳಗೆ ಎಂಟರ್ ಆಗೋಣ. ಒಳಗಡೆ ಏನೇನಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಮೇಲ್ಗಡೆ ನೋಡಬಹುದು ನೀವು, ಕನಕದಾಸರ ಮೂರ್ತಿಯನ್ನು ಕೂಡ ಮಾಡಿಟ್ಟಿದ್ದಾರೆ. ಈಗ ಬನ್ನಿ, ಇದರ ಒಳಗಡೆ ಹೋಗೋಣ. ನಾವು ಒಳಗೆ ಹೋಗ್ತಾ ಇದ್ದಂಗೆ ನಮ್ಮ ಎದುರಿಗೆ ಕನಕದಾಸರ ಒಂದು ದೊಡ್ಡ ಮೂರ್ತಿ ಕಾಣಿಸುತ್ತೆ. ಇಲ್ಲಿ ಕನಕದಾಸರು ಕಾವ್ಯಗಳನ್ನು, ಕೀರ್ತನೆಗಳನ್ನು ರಚನೆ ಮಾಡೋ ರೀತಿಯಲ್ಲಿ ಈ ಮೂರ್ತಿಯನ್ನು ಮಾಡಿಟ್ಟಿದ್ದಾರೆ. ಈ ಮೂರ್ತಿ ತುಂಬ ಚೆನ್ನಾಗಿದೆ. ಬಹಳಷ್ಟು ಜನ ಬಂದು ಇಲ್ಲಿ ಸೆಲ್ಫಿ ತಕ್ಕೋತಾರೆ. ಹಾಗೆ ಇದರ ಹಿಂದ್ಗಡೆ ನಮಗೆ ಒಂದು ದೊಡ್ಡ ಹಾಲ್ ಸಿಗುತ್ತೆ. ಅದರಲ್ಲಿ ಕನಕದಾಸರ ಜೀವನ ಚರಿತ್ರೆಯನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸುವಂತಹ ಚಿತ್ರಗಳನ್ನು, ಕಲಾಕೃತಿಗಳನ್ನು ಮಾಡಿ ವಿವರಣೆಗಳನ್ನು ಕೂಡ ತುಂಬ ಚೆನ್ನಾಗಿ ಬರೆದಿಟ್ಟಿದ್ದಾರೆ. ತಂದೆ ಬೀರಪ್ಪ ನಾಯಕ ಹಾಗೂ ತಾಯಿ ಬಚ್ಚಮ್ಮರಿಗೆ ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಜನಿಸಿರುವಂತಹ ತಿಮ್ಮಪ್ಪ ನಾಯಕ ಅಥವಾ ಕನಕದಾಸರ ಜೀವನ ಚರಿತ್ರೆಯನ್ನು ತೋರಿಸುವ ಎಲ್ಲ ಸನ್ನಿವೇಶಗಳನ್ನು ಇಲ್ಲಿ ನೋಡ್ತಾ ಹೋಗಬಹುದು. ಅಷ್ಟೊಂದು ಚೆನ್ನಾಗಿ ಇಲ್ಲಿ ವರ್ಣಚಿತ್ರದ ಮುಖಾಂತರ ಎಲ್ಲ ಸನ್ನಿವೇಶಗಳನ್ನು ವಿವರಿಸಿದ್ದಾರೆ.
ಹಾಗೆ ಈ ಕೋಣೆಯ ಹಾಗೆ ಈ ಅರಮನೆಯ ಇನ್ನೊಂದು ಕಡೆ ಮತ್ತೊಂದು ಕೋಣೆ ಇದೆ. ಅದರಲ್ಲೂ ಕೂಡ ಇದೇ ರೀತಿ ವರ್ಣಚಿತ್ರಗಳ ಮುಖಾಂತರ ಅವರ ಜೀವನ ಚರಿತ್ರೆಯನ್ನು, ಅವರು ಮಾಡಿರುವ ಸಾಧನೆಗಳನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಈಗ ಬನ್ನಿ, ನಾವು ಹೀಗೆ ಸ್ವಲ್ಪ ಮುಂದೆ ಹೋದರೆ ನಮಗೆ ಇಲ್ಲಿ ಇನ್ನೊಂದು ಕೋಣೆ ಕಾಣಿಸುತ್ತೆ. ಇದು ಏನಪ್ಪ ಅಂದರೆ ಇದು ದರ್ಬಾರ್ ಹಾಲ್. ನೀವಿಲ್ಲಿ ನೋಡಬಹುದು ದರ್ಬಾರ್ ಹಾಲನ್ನು ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಇಲ್ಲಿ ಬಂದು ಕುತ್ಕೊಂಡಿದ್ದಾರೆ. ನೋಡಿ, ಇಲ್ಲೊಂದು ಮಂಟಪ ಕೂಡ ಇದೆ. ಇಲ್ಲಿ ಹೊರಗಡೆ ಬಿಸಿಲಲ್ಲಿ ಸುತ್ತಾಡ್ದವರೆಲ್ಲ ಇಲ್ಲಿ ಬಂದು ವಿಶ್ರಾಂತಿಗಾಗಿ ಕುತ್ಕೊಂಡಿದ್ದಾರೆ. ಹಾಗೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ. ನೀವು ಮೇಲ್ಚಾವಣಿಯನ್ನು ಕೂಡ ನೋಡಬಹುದು, ಇಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ಮೇಲ್ ಕೂಡ ಹೋಗಲಿಕ್ಕೆ ಅವಕಾಶ ಇದೆ ನಮಗೆ. ಆದರೆ ಈಗ ಹೆಚ್ಚಿನ ಜನ ಇಲ್ಲಿ ಬಂದಿರೋದ್ರಿಂದ ಮೇಲ್ ಹೋಗಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಕನಕದಾಸರ ಜಯಂತಿ ದಿನ ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಬಹಳಷ್ಟು ಜನ ವಿಸಿಟ್ ಮಾಡ್ತಾರೆ. ಸುತ್ತಮುತ್ತಲಿನ ಊರಿನವರು ಮಾತ್ರ ಅಲ್ಲದೆ ಬಹಳ ದೂರ ದೂರದ ಊರುಗಳಿಂದ ಕೂಡ ಜನರು ಇಲ್ಲಿ ಬರ್ತಾರೆ. ಈಗ ನೋಡಿ, ನಾವು ಈ ಅರಮನೆಯ ಹೊರಗಡೆ ಬಂದಿದ್ದೀವಿ. ಇಲ್ಲೆಲ್ಲ ಗಿಡಗಳನ್ನು ತುಂಬ ಚೆನ್ನಾಗಿ ಕಟ್ ಮಾಡಿಟ್ಟಿದ್ದಾರೆ. ನಾವೆಲ್ಲ ಇಲ್ಲಿ ಇದರ ಕೆಳಗೆ ಕುತ್ಕೊಳ್ಬಹುದು. ಹಾಗೆ ನಿಮಗೆ ನಾನು ಈ ಅರಮನೆಯ ಸುತ್ತ ಒಂದ್ಸಲ ತೋರಿಸ್ಬಿಡ್ತೀನಿ. ಇದರ ಸುತ್ತ ಓಡಾಡಲಿಕ್ಕೆ ನಮಗೆ ಬಹಳಷ್ಟು ಜಾಗ ಇದೆ. ಒಟ್ಟಿನಲ್ಲಿ ಈ ಅರಮನೆ ತುಂಬ ಸುಂದರವಾಗಿದೆ. ನೀವು ಒಂದ್ಸಲ ಆದರೂ ಇಲ್ಲಿ ವಿಸಿಟ್ ಮಾಡಲೇಬೇಕು. ಹಾಗೆ ನೀವು ಬಾಡಕ್ಕೆ ಬಂದವರು ಇಲ್ಲೇ ಸ್ವಲ್ಪ ಹತ್ತಿರದಲ್ಲಿ kaginele ಅಂತ ಕೂಡ ಇದೆ. ಅದು ಕೂಡ ಕನಕದಾಸರ ಕ್ಷೇತ್ರನೇ. ಅದರ ವಿಡಿಯೋ ಕೂಡ ನಿಮಗೆ ನನ್ನ ಚಾನಲಲ್ಲೇ ಸಿಗುತ್ತೆ. ನೀವು ಅಲ್ಲೂ ಕೂಡ ಹೋಗಿ ವಿಸಿಟ್ ಮಾಡಿ ಬರಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು.